ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರಿ ಅನ್ಕೊಂಡೀನಿ ರೀ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಮೊಳಕೆ ಬರ್ಸಿದ ಹುರುಳಿಕಾಳಿನ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ ರೀ. ಆರೋಗ್ಯಕ್ಕೂ ಸೂಪರ್ ಆಗಿರ್ತೈತೆ ರೀ. ಬರ್ರಿ ಹೆಂಗೆ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ರೀ. ನೋಡಿರಿ, ಇಲ್ಲೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. 2 ದಿನ ನಾನು ಕಾಳನ್ನು ಒಂದಿನ ನೆನೆ ಹಾಕಿ 2 ದಿನ ಮೊಳಕೆ ಕಟ್ಟಿಟ್ಕೊಂಡಿದ್ದೆ ರೀ. ಅದು ಬೇಗ ಮೊಳಕೆ ಬರೋದಿಲ್ಲ ರೀ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ ರೀ. ಭಾರಿ ಮಸ್ತಾಗಿರ್ತೈತೆ ರೀ ಪಲ್ಯ. ಇದು ಕಿಡ್ನಿ ಸ್ಟೋನ್ ಆಗಿರ್ಬೋದು, ಕಿಡ್ನಿದು ಏನೋ ಸಮಸ್ಯೆ ಇದ್ದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು ರೀ. ಆರೋಗ್ಯಕ್ಕೂ ಕೂಡ ಬೆಸ್ಟ್ ರೀ ಹುರುಳಿಕಾಳಿನ ಪಲ್ಯ. ಈರುಳ್ಳಿ ಹಾಕ್ಕೊಂಡೇನಿ ರೀ, ಉಳ್ಳಾಗಡ್ಡಿನ ಒಂದು ಟಮಾಟಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕು ರೀ. ಭಾರಿ ಬೆಸ್ಟ್ ಆಗಿರ್ತೈತೆ, ಸೂಪರಾಗಿರ್ತೈತೆ ರೀ. ನೋಡಿರಿ, ಈಗ ಹಾಕ್ಕೊಂಡೇನಿ ರೀ, ಎಲ್ಲ ಕೈ ಆಡಿಸ್ಕೊಳತ್ತೀನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಕೊಂಡ್ರಂದ್ರೆ ಮಸ್ತ್ ರುಚಿಯಾಗಿರ್ತೈತೆ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈ ಆಡಿಸ್ಕೊಂಬಿಡುದ್ರಿ. ಟೇಸ್ಟಾಗಿರ್ತೈತೆ ರೀ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ಹೆಲ್ದಿ ಫುಡ್ ಅಂತ ಹೇಳ್ಬೋದು ರೀ. ನೋಡಿರಿ, ಇದು ಮೊಳಕೆ ಕಾಳು ಎಷ್ಟು ಚಲೋ ಬಂದಾವ ಅಂಥೇಳಿ. ಈ ಥರ ಮೊಳಕೆ ಹಸಿಟ್ಕೋಬೇಕ್ರಿ, ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ನೀಟಾಗಿ ಬಂದವ್ರಿ ಮೊಳಕೆ. ಇದೆಲ್ಲ ಒಗ್ಗರಣೆ ಹಾಕೊಂಡಿದ್ದು ರೆಡಿ ಆಗೈತ್ರಿ. ಈಗ ಇದಕ್ಕೆ ನೋಡ್ರಿ, ಈ ಥರ ಮೊಳಕೆ ಕಾಳನ್ನು ಅದಕ್ಕೆ ಹಾಕ್ಕೊಂಡು ರೆಡಿ ಮಾಡ್ಕೋತೀನಿ ರೀ, ಕೈ ಆಡಿಸ್ಕೋತೀನಿ. ಮಸ್ತ್ ಟೇಸ್ಟಾಗಿರ್ತೈತೆ ರೀ. ನೋಡಿರಿ, ಕಾಳು ಇದಕ್ಕೆ ಹಾಕೊಂಡೀನಿ ರೀ. ಹಾಕ್ಕೊಂಡು ಚಲೋ ಹೊತ್ತಿಗೆ ಕೈ ಆಡಿಸ್ಕೋಬೇಕ್ರಿ. ಬೆಸ್ಟ್ ಇರ್ತೈತೆ ರೀ. ಕಿಡ್ನಿದು ಆಗಿರ್ಬೋದು ಸಮಸ್ಯೆ, ಇದೆಲ್ಲದಕ್ಕೂ ಕೂಡ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ ಇದು. ಮತ್ತು ರೊಟ್ಟಿ ಚಪಾತಿ ಜೋಡಿ ಭಾರಿ ಕಾಂಬಿನೇಷನ್ ಆಗಿರ್ತೈತೆ ರೀ. ಈಗ ಹೆಸರು ಕಾಳು ಮಡ್ಕೆ ಕಾಳು ಸ್ವಲ್ಪ ಮಿದು ಇರ್ತೈತೆ ರೀ, ಮೊಳಕೆ ಜಲ್ದಿ ಬರ್ತಾವೆ. ಅದು ಸ್ವಲ್ಪ ಕಾಳು ಬಿರುಸಿರೋದ್ರಿಂದ ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕ್ರಿ. ನಾ ಇಲ್ಲೊಂದು 2 ಕಪ್ ಆಗುವಷ್ಟು ನೀರು ಹಾಕೋತೀನಿ ರೀ. ನೋಡಿರಿ, 1 ಕಪ್ ಹಾಕೊಂಡೀನಿ ರೀ. ಸ್ವಲ್ಪ ಕೈ ಆಡಿಸ್ಕೊಂಡು ಇನ್ನೊಂದು ಕಪ್ ಆಗುವಷ್ಟು ನೀರು ಹಾಕೋತೀನಿ ರೀ. ಇದು ಸ್ವಲ್ಪ ಜಾಸ್ತಿ ಕುದಿಬೇಕ್ರಿ, ಯಾಕಂದ್ರೆ ಬಿರುಸಿರ್ತೈತೆ ರೀ ಕಾಳು, ಕುದ್ದಷ್ಟು ರುಚಿ ಬರ್ತೈತೆ ರೀ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ಇದು ಪಳ ಪಳ ಕುದಿಯತೈತ್ರಿ ಈಗ. ನೋಡಿರಿ, ಈ ಥರ ಕುದ್ದೈತ್ರಿ, ಈಗ ಕುದಿಯಾಕತೈತಿ. ಕುದ್ಮೇಲೆ ಇದಕ್ಕೆ ಸ್ವಲ್ಪ ನೋಡಿರಿ, ಎಷ್ಟು ಕುದಿತೈತಲ್ಲ ಅಷ್ಟು ಟೇಸ್ಟಾಗಿರ್ತೈತ್ರಿ ಇದು ಕಾಳು. ಈಗ ಗುರಾಳು ಮತ್ತು ಶೇಂಗಾ ಪುಡಿಯನ್ನು ಮಾಡಿಟ್ಕೊಂಡಿರೋದು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಈ ಥರ ಒಂದು 2-3 ಸತ ಕೈ ಆಡಿಸ್ಕೊಂಡ್ಬಿಟ್ರೆ ಅಂದ್ರೆ ಮೊಳಕೆ ಬರ್ಸಿದ ಹುರುಳಿಕಾಳಿನ ಪಲ್ಯ ರೆಡಿ ಆತ್ರಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರಂದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಇವತ್ತಿನ ವಿಡಿಯೋನೂ ಕೂಡ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಥರದ ರೆಸಿಪಿಗಳನ್ನು ನೀವು ಒಂದ್ಸತ ಮೊಳಕೆ ಬರ್ಸಿದ ಹುರುಳಿಕಾಳು ಪಲ್ಯನ ನೀವು ಒಂದ್ಸತ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತ ಹೇಳಿ. ನಮ್ಮ ರೆಸಿಪಿ ಇಷ್ಟ ಆಗಿದ್ರಂದ್ರೆ ಶೇರ್ ಮಾಡಿರಿ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.